ಒಂದನೇ ತಾರೀಕು ಹಬ್ಬ ಮೂವತ್ತೊಂದು, ಎರಡನೇ ತಾರೀಕು ಬಿಲ್ ಮಂಡನೆ ಮಾಡ್ತಾರೆ. ಅದಕ್ಕಿಂತ ಮುಂಚೆ ನಿಮ್ಮದು ಮಾಡ್ಕೊಳ್ಳೋಕೆ ಹೊರಡುವಂಥ ಒಂದು ಹುನ್ನಾರ ಇದೆಯಲ್ಲ, ಭೂಮಿ ಕಬಳಿಕೆ ಮಾಡುವಂಥ ಒಂದು ಹುನ್ನಾರ, ಇದು ಅಕ್ಷಮ್ಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ವರ್ಷದಲ್ಲಿ ಎರಡು ಬಾರಿ ಮಾತ್ರ ಅವರಿಗೆ ಅವಕಾಶ ಕೊಟ್ಟಿದ್ದು, ಈಗ ನಮ್ಮದು ಅಲ್ಲಿಗೆ ಪ್ರಾರಂಭ ಮಾಡಿಬಿಟ್ರು. ಬಿಡ್ತೀವಾ? ವರ್ಷಕ್ಕೆ ಎರಡು ಸರಿ ಬಿಟ್ಟಿದ್ವಿ. ನೀವೀಗ ಜಾಗನೇ ನಮ್ಮದು ಅಂದಮೇಲೆ ಮುಂದಿನ ಬಾರಿ ನಮಾಜ್ ಮಾಡ್ತೀರಾ? ಹಾಗಾದ್ರೆ ನೀವತ್ತು ಕೇಳುವಂಥ ಸ್ಥಿತಿಗೆ ನಾಗರಿಕರು ಇವತ್ತು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಹಬ್ಬ ಮಾಡ್ತಿದ್ದೀರಿ, ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರೆ ನಮ್ಮದು ಅಂತ ಹೇಳಿಬಿಟ್ರೆ, ಸಾರ್ವಜನಿಕರ ಆಸ್ತಿನ ನಮ್ಮದು ಅಂತ ಹೇಳಿಬಿಟ್ರೆ ಮುಂದಿನ ಬಾರಿ ನೀವು ನಮಾಜ್ ಮಾಡ್ತೀರಾ? ಸಾಧ್ಯ ಇದೆಯಾ ಅಲ್ಲಿ? ಆ ವಾತಾವರಣ ಯಾಕೆ ಸೃಷ್ಟಿ ಮಾಡ್ತಾ ಇದ್ದೀರಾ? ಇದು ಮಾಡಿಕೂಡುದು ಅನ್ನುವಂಥ ಒಂದು ಎಚ್ಚರಿಕೆಯನ್ನ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದನ್ನು ನಾವು ಅವತ್ತು ಕೂಡ ಪ್ರಸ್ತಾಪ ಮಾಡಿದ್ದೇವೆ, ಮಹಾನ ನಗರ ಮಹಾನಗರ ಪಾಲಿಕೆ ಸಭೆಯಲ್ಲೂ ಕೂಡ ಅದನ್ನು ಪ್ರಸ್ತಾಪ ಮಾಡಿದ್ದೇವೆ ನಾವು. ಈ ಎಲ್ಲದನ್ನು ಇಟ್ಕೊಂಡು ಈ ಖಾತೆ, ಅಕ್ರಮ ಖಾತೆ ಇವತ್ತು ಏನು ನಿಂತ್ಕೊಂಡಿದೆ, ಆದರೆ ನನಗೆ ವಿಶ್ವಾಸ ಇದೆ. ಯಾಕಂದರೆ ಖಾತೆ ಎಕ್ಸ್ಟ್ರಾಕ್ಟ್ ಏನಿದೆ, ಖಾತೆ ನಕಲು, ಅದು ಆಸ್ತಿ ಆಗಲಿಕ್ಕೆ ಸಾಧ್ಯ ಇಲ್ಲ, ಅವ್ರದ್ದು ಟೈಟ್ಲ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದು ಬಿಲ್ ಎಲ್ಲಿ ಪಾಸ್ ಆಗಿಬಿಟ್ರೆ ಇದು ನಮಗೆ ಕೈ ತಪ್ಪು ಕೊಡುತ್ತಾರೆ, ಕೈ ನಿಮ್ದು ನಮ್ದು ನಿಮ್ದು ಅಲ್ಲದೆ ಇರೋದಕ್ಕೆ ಯಾಕೆ ಕೈ ಚಾಚ್ತಾ ಇದ್ದೀರಿ ನೀವು ಅಂತ. ಬೇರೆ ಮಸೀದಿಗಳಿಗೆ ಬಂದು ಕೇಳ್ತಿದ್ದೇವೆ ನಾವು, ಬೇರೆ ಈದ್ಗಾಗಳಿಗೆ ಬಂದು ಕೇಳ್ತಾ ಇದ್ದೀವ. ಸಹ್ಯಾದ್ರಿ ಕಾಲೇಜ್ ಹಿಂಭಾಗ ಈದ್ಗಾ ಇದೆ, ಬಂದು ಕೇಳ್ತಾ ಇದ್ದೇವೆ, ನಮ್ದು ಅಂತ ನಾವು ಹೇಳ್ತಾ ಇದ್ದೀವ. ಸಾರ್ವಜನಿಕ ಆಸ್ತಿ ಅದು ಅಂತ ಹೇಳ್ತಾ ಇದ್ದೀವ ನಾವು. ವೀರಭದ್ರ ಟಾಕೀಸ್ ಹಾಸ್ಟೆಲ್ ಇದೆ, ನಮ್ದು ಅಂತ ಹೇಳ್ತಾ ಇದ್ದೇವೆ ನಾವು. ಇಲ್ಲೇ ಮಹಾವೀರ ಸರ್ಕಲ್ ಪಕ್ಕದ ಸಾಗ ಸವಳಂಗ ರೋಡ್ ಒಳಗಡೆ ಇರುವಂತ ನಿಮ್ದು ಮಸೀದಿ ದರ್ಗಾ ನಮ್ದು ಅಂತ ಹೇಳ್ತಾ ಇದ್ದೀವ, ಸಾರ್ವಜನಿಕ ಆಸ್ತಿ ಅಂತ ಹೇಳ್ತಾ ಇದ್ದೀವ. ಇದ್ರ ಬಗ್ಗೆ ಯಾಕೆ ಇಷ್ಟೊಂದು ನಿಮಗೆ? ಪ್ರೇಯರ್ ಮಾಡ್ಲಿಕ್ಕೆ ಬಿಟ್ಟರೆ ನಮ್ಮದು ಅಂತ ಹೇಳುವಂಥ ಸ್ಥಿತಿಗೆ ನೀವು ತಲುಪಿದ್ರೆ ಇನ್ನು ಅಷ್ಟು ಸುಲಭಕ್ಕೆ ಬಿಡೋದಿಲ್ಲ ರೀ, ಕೇಳಬೇಕಾಗತ್ತೆ ನಾವು. ಮುಂದಿನ ಮೊದಲ ನಮಾಜ್ ಅಲ್ಲಿ ಮಾಡಲಿಕ್ಕೆ ಸಾಧ್ಯ ಇದೆ ಹಾಗಾದ್ರೆ. ಯಾಕೆ ಅಂದ್ರೆ ನಮಾಜ್ ಆದ್ಮೇಲೆ ವಾಪಸ್ ಬರಬೇಕು, ಆರಾಮಾಗಿ ಇಷ್ಟು ವರ್ಷ ಇದ್ದೀರಾ, ಈಗ ಅಲ್ಲಿ ಬೇಲೆ ಹಾಕಕ್ಕೆ ಕೊಡ್ತೀರಿ, ಯಾಕೆ ಬಿಡ್ಬೇಕು ನಿಮಗೆ ಒಳಗಡೆಗೆ? ಹಾಗಾಗಿ ಈಗಿರೋ ಅಂತ ಅಧಿಕಾರಿಗಳು ಯಾರಿದ್ದೀರಾ, ಕೈ ಕಟ್ಕೊಂಡು ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಇದ್ರ ಮೇಲೆ ಎಕ್ಸರ್ಸೈಸ್ ಮಾಡಬೇಕು. ಯಾಕಂದ್ರೆ ಊರಿನ ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ, ನಾಗರಿಕರ ಸ್ವತ್ತಿಗೆ ಸಂಬಂಧಪಟ್ಟಂತೆ ಯಾರೋ ಇದನ್ನ ವಾತಾವರಣ ಹಾಳು ಮಾಡಿಬಿಡ್ತಾರೆ, ಏನೇನೋ ಮಾಡಿಬಿಡ್ತಾರೆ ಅಂಥೇಳಿ ಭಯ ಬೀಳಿಸುವಂಥ ಅವಶ್ಯಕತೆ ಇಲ್ಲ, ಭಯ ಬೀಳೋ ಅವಶ್ಯಕತೆಯೂ ಇಲ್ಲ. ಇದನ್ನು ಗಂಭೀರವಾಗಿ ತಗೊಂಡಿದೆ ಭಾರತೀಯ ಜನತಾ ಪಾರ್ಟಿ. ಇದ್ರ ವಿರುದ್ಧ ಬೃಹತ್ ಹೋರಾಟವನ್ನು ಯೋಚನೆ ಮಾಡುವಂಥ ಕೆಲಸ ಅಗತ್ಯ ಇದೆ ಅಂತೇಳಿ ಅನಿಸಿದೆ. ನಾವು ಅದನ್ನು ಮಾಡೋರಿದ್ದೇವೆ. ಸಹಜವಾದಂಥ ಸ್ಥಿತಿ ಒಳಗಡೆ ನಮಾಜ್ ಮಾಡಿದ್ಮೇಲೆ ಯಾವ ಸ್ಥಿತಿ ಒಳಗಡೆ ಆ ವಾತಾವರಣ ಅಲ್ಲಿ ಇರ್ತಾ ಇತ್ತೋ ತಕ್ಷಣದೊಳಗಡೆ ಆ ವಾತಾವರಣ ತರಬೇಕು. ಇನ್ನು ಮೂರು ದಿನದಲ್ಲಿ ಎಂಟನೇ ತಾರೀಕಿನ ಒಳಗಡೆ ಸಹಜವಾದಂಥ ಸ್ಥಿತಿಯೊಳಗಡೆ ಅಲ್ಲೆಲ್ಲರೂ ಓಡಾಡ್ಕೊಂಡಿರೋ ಹಾಗೆ ನಾಗರಿಕರು ಅಲ್ಲಿ ಇಷ್ಟು ವರ್ಷ ಹೇಗೆ ಅದನ್ನು ಉಪಯೋಗ ಮಾಡ್ಕೊಳ್ತಾ ಇದ್ರು, ಹಾಗೆ ಅದು ನಾಗರಿಕರ ಸ್ವತ್ತಾಗಿ ನಾಗರಿಕರು ಅದನ್ನು ಉಪಯೋಗ ಮಾಡ್ಕೊಳ್ಳೋ ಹಾಗೆ ಅವಕಾಶವನ್ನ, ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿಕೊಡ್ಬೇಕು ರಕ್ಷಣಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು, ಸರ್ಕಾರ.